ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಆಗಿದೆ ಟೆನ್ ಓ ಕ್ಲಾಕು. ನಾನು ಟೆನ್ ಓ ಕ್ಲಾಕ್ ಅಥವಾ ಟೆನ್ ತರ್ಟಿಗೆಲ್ಲ ಹೋಗ್ತೀನಿ. ಇವತ್ತು ಕಸ್ಟಮರ್ ಒಬ್ಬರು ವೆಯ್ಟ್ ಮಾಡ್ತಾಯಿದ್ರು ಅಂದ್ಬಿಟ್ಟು ನಾನೊಂದು ಹಾಫ್ ಆ್ಯನ್ ಅವರ್ ಬೇಗ ಹೊರಟಿದ್ದೀನಿ. ಟಿಫನ್ ಆಯಿತು. ಟಿಫನ್ ಬಂದು ಟೊಮೊಟೊ ಬಾತು. ಮತ್ತು ಕೆಲಸ ಬೇರೆ ಏನೂ ಆಗಲಿಲ್ಲ. ಕಸ್ಟಮರ್ ವೆಯ್ಟ್ ಮಾಡ್ತಿರೋದ್ರಿಂದ ಬೇಗ ಹೋಗೋಣ ಅಂತ ಹೊರಟಿದ್ದೀನಿ. ಒನ್ ತರ್ಟಿಗೆಲ್ಲ ಬಂದುಬಿಟ್ಟು ಮತ್ತೆ ಮಾಡ್ಕೊಬೇಕು ಕೆಲಸನ. ಇವಾಗ ಅಂಗಡಿಗೆ ಹೋಗೋದಕ್ಕೂ ಮೊದಲು ಒಂದು ಸಲ ಕೀ ಎಲ್ಲ ನೋಡ್ಕೊತೀನಿ. ಮತ್ತು ನಾವು ಆ ರೋಡ್ ಆಚೆ ಹೋದ್ಮೇಲೆ ಮತ್ತೆ ಈ ಕಡೆ ಬರೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಕೆಲವೊಂದು ಐಟಮ್ನ ಮನೆಯಿಂದಲೇ ತೊಗೊಂಡೋಗೋದಿರುತ್ತೆ. ಅದನ್ನೆಲ್ಲ ಇವಾಗ ಎತ್ತಿಕೊಂಡು ಅಂಗಡಿ ಹತ್ರ ಹೊರಟೆ. ತುಂಬ ಬಿಸಿಲು ಜೋರಿದೆ ಹೊರಗಡೆ. ನನ್ನ ಮಗಳು ನೋಡಿ ಇಲ್ಲಿ ಎಕ್ಸಾಮ್ ಇವತ್ತು ಟೆಸ್ಟ್ ಇದೆ. ನೋಡಿದ್ರೆ ಪೆನ್ಸಿಲು ರಬ್ಬರೆಲ್ಲ ಮನೇಲೇ ಬಿಟ್ಟು ಹೋಗಿದ್ದಾಳೆ. ಅದು ಇನ್ನೇನು ಎಕ್ಸಾಮ್ ಬರೆದಿದ್ದಾಳೋ ಗೊತ್ತಿಲ್ಲ. ಒಂದು ಛತ್ರಿ ಬ್ಯಾಗಲ್ಲಿ ಯಾವತ್ತೂ ಇಟ್ಕೊಂಡೇ ಇರ್ತೀನಿ, ಬಿಸಿಲು ತುಂಬ ಜಾಸ್ತಿ ಇರೋದ್ರಿಂದ ಹೊರಗಡೆ. ಅಂಗಡಿಗೆ ಹೋದರೆ ಬಿಗ್ಗು ಸಾಕು ಕಾದಿತ್ತು. ನನಗೆ ಟೊಪ್ಪಿ ಹಾಕೋದಕ್ಕೆ ಕಾಯ್ತಾಯಿದ್ರು. ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಎಲ್ಲರೂ ಆರ್ಟಿಫಿಷಿಯಲ್ ಅನ್ನೆಲ್ಲ ತೊಗೊಂಬರ್ತಾರೆ ಇದು ಸೇಲ್ಗೆ ಅಂತ. ನೋಡಿ, ಇವಾಗ ಇಲ್ಲಿ ಸಂಜೆ ಸ್ನ್ಯಾಕ್ಸ್ಗೆ Avarebele mixture ಮಾಡ್ತಾಯಿದ್ದೀನಿ. ಇನ್ನೇನು Avarebele ಸೀಸನ್ ಮುಗೀತಲ್ಲ, ಅದಕ್ಕೋಸ್ಕರ ಕರಿಯೋದಕ್ಕೆ ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಬಟ್ಲಲ್ಲಿ ಎರಡು ಬಟ್ಲಷ್ಟು ಅವರೆಬೇಳೆನ ತೊಗೊಂಡಿದ್ದೀನಿ. ಅಂದರೆ ಹಿಚ್ಕಿಟ್ಕೊಂಡಿರೋದು ಅವರೆಬೇಳೆನ. ಇದು ನೋಡಿ, Avarebele ಹಾಕಿದ ತಕ್ಷಣ ಈಗ ಈ ಥರ ನೊರೆ ನೊರೆ ಥರ ಬರುತ್ತೆ. ಈ ನೊರೆ ನೊರೆ ಯಾವಾಗ ಕಮ್ಮಿ ಆಗುತ್ತೆ ಆವಾಗ ಇದು ಬೆಂದಿದೆ ಅಂತ. ಸ್ವಲ್ಪ ನಿಧಾನನೇ ಇದು ಬೇಯೋದು, ಬೇಗ ಬೇಯಲ್ಲ. ನಾವು ಉರಿ ಜಾಸ್ತಿ ಇಟ್ಕೊಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು. ಏಕೆಂದರೆ Avarebele ಗ್ರೀನ್ ಕಲರ್ ಇರೋದು ಬೇಗ ಬೆಂದುಬಿಡತ್ತೆ, ವೈಟ್ ಕಲರ್ ಸ್ವಲ್ಪ ಬೇಯೋದು ಲೇಟೇನೇ. ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಉರಿನಲ್ಲೇ ಇಟ್ಕೊಳ್ಳಿ. ನೋಡಿ, ಇವಾಗ ಈ ಥರ ಆಗಿದೆ. ನೋಡಿ, ಇವಾಗ ನೊರೆನೂ ಎಲ್ಲ ಕಮ್ಮಿ ಆಗ್ತಾ ಬರ್ತಿದೆ. ಇವಾಗ ಇದನ್ನು ನಾವು ಯಾವ ಪ್ಲೇಟ್ ಬೌಲಲ್ಲಿ ಮಿಕ್ಸ್ಚರ್ನ ಮಿಕ್ಸ್ ಮಾಡ್ತೀವಿ ಅದಕ್ಕೆ ಎತ್ತಿಕ್ಕೊತಾ ಇದ್ದೀನಿ. ನಾನು ಎರಡು ಬ್ಯಾಚಲ್ಲಿ ಬೇಯಿಸ್ಕೊತೀನಿ. ಎರಡು ಬಟ್ಲು ತೊಗೊಂಡಿದ್ದೀನಿ. ಯಾಕೆಂದರೆ ಅದು ಒಂದೇ ಸಲ ಹಾಕಿದ್ರೆ ತೆಗಿಯೋ ಅಷ್ಟರಲ್ಲಿ ಸ್ವಲ್ಪ ಸೀದೋದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎರಡು ಬ್ಯಾಚ್ ಸಪ್ರೇಟಾಗಿ ಮಾಡ್ಕೊತೀನಿ. ಇವಾಗ ಇದಕ್ಕೆ ನೆಲಗಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಮುಕ್ಕಾಲು ಬಟ್ಲಷ್ಟು ತೊಗೊಂಡಿದ್ದೀನಿ. ನೆಲಗಡಲೆ ಬೀಜ ನೀವು ಬೇಕಂದರೆ ಜಾಸ್ತಿ ಬೇಕಾದ್ರೂ ಹಾಕ್ಕೊಬೋದು, ಚೆನ್ನಾಗಾಗತ್ತೆ. ಇದೆಲ್ಲ ಏನು ಇಷ್ಟೇ ಮೆಜರ್ಮೆಂಟ್ ಹಾಕಬೇಕು ಅಂತ ಏನಿಲ್ಲ. ಅದನ್ನು ಅಷ್ಟೇ ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಕರ್ಕೊಂಡಿದ್ದೀನಿ. ಇವಾಗ ಇದಕ್ಕೇನೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಮೀಡಿಯಮ್ ಸೈಜ್ದೆಲ್ಲ ಆದರೆ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿ, ಎರಡರಿಂದ ಮೂರು ಉಂಡೆ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಹಾಗೆ ಹಾಕ್ಕೊಂಬೇಡಿ. ಈಗ ತುಂಬ ಸಿಡಿಯುತ್ತೆ ಇದು, ಅದಕ್ಕೋಸ್ಕರ ತುಂಬ ಡೇಂಜರ್ ಹಾಗೆ ಹಾಕ್ಕೊಂಡ್ರೆ. ನೋಡಿ, ಇವಾಗ ಇದನ್ನು ಅಷ್ಟೇ ಸ್ವಲ್ಪ ಘಮ ಬರೋ ಥರ ಆಗುತ್ತೆ, ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕಾಗತ್ತೆ. ಕೆಲವರು ಬೆಳ್ಳುಳ್ಳಿನ ತುಂಬ ಇಷ್ಟಪಡ್ತಾರೆ ಮಿಕ್ಸ್ಚರಲ್ಲಿ, ಅವರು ಬೇಕಂದರೆ ಜಾಸ್ತಿ ಹಾಕ್ಕೊಬೋದು. ಇದ್ರ ಜೊತೆಗೆ ನಾನು ಕ್ಯಾಶ್ಯೂ ನಟ್ ಹಾಕ್ಕೊತಾ ಇದ್ದೀನಿ. ಇದೊಂದು ಅರ್ಧ ಬಟ್ಲಷ್ಟು ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ, ನಿಮ್ಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಇದೆಲ್ಲ ಏನು ಇಷ್ಟೇ ಹಾಕ್ಕೋಬೇಕು ಅಂತೇನಿಲ್ಲ, ಎಷ್ಟು ಹಾಕ್ಕೊಂಡ್ರೂ ಆಗುತ್ತೆ. ಇಲ್ಲ ನಿಮಗೆ ಬೇಡ ನಮ್ಮ ಕ್ಯಾಶ್ಯೂ ನಟ್ಟು, ಅದ್ರ ಬದಲು ನಾವು ಒಣ ಇದು ಒಣ ಕೊಬ್ಬರಿನ ಹಾಕ್ಕೊತಾರೆ. ನಾನಿಲ್ಲಿ ಒಣ ಕೊಬ್ಬರಿ ಬದಲು ಕ್ಯಾಶ್ಯೂ ನಟ್ ಹಾಕ್ಕೊಂಡಿದ್ದೀನಿ. ನೀವು ಒಣ ಕೊಬ್ಬರಿ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಇದನ್ನಷ್ಟೇ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ.
ಕೊನೆಯದಾಗಿ ಇದಕ್ಕೆ ಹುರ್ಗಡ್ಲೆ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ ಒಂದು ಅರ್ಧ ಬಟ್ಲು ತೊಗೊಂಡಿದ್ದೀನಿ. ನೀವು ಅವರೆಬೇಳೆ ಬೇಕಾದರೆ ಒಂದು ಬಟ್ಲು ತೊಗೊಂಡ್ರು ಇದನ್ನೇ ಒಂದೊಂದು ಬಟ್ಲು ಹಾಕ್ಕೊಬೋದು. ಅದೇನು ಇಷ್ಟಿಷ್ಟೇ ಇರಬೇಕು ಅಂತೇನಿಲ್ಲ. ಅಂದರೆ ಅವರೆಬೇಳೆ ಸೀಸನ್ನು ಮತ್ತು ಸಿಗಲ್ಲ ಅಲ್ಲ ಅವರೆಬೇಳೆ, ಅದಕ್ಕೋಸ್ಕರ ಸ್ವಲ್ಪ ಅವರೆಬೇಳೆ ಕ್ವಾಂಟಿಟಿನ ಜಾಸ್ತಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಇದನ್ನು ಅಷ್ಟೇ ಬೇಗ ಸೀದೋಗ್ಬಿಡುತ್ತೆ ಇದು, ನೋಡ್ಕೊಳ್ಳಿ, ಇದು ಬೇಗ ತೆಗಿಬೇಕಿದು. ಕೊನೆಯದಾಗಿ ಇದಕ್ಕೆ ಒಂದು ಬಟ್ಲು ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ಇದು ಗಟ್ಟಿ ಅವಲಕ್ಕಿ, ಎಣ್ಣೆ ಕಾದಿರೋದ್ರಿಂದ ಒಂದು ಸಲ ಹಾಕಿ ಎತ್ಬಿಟ್ರೆ ಸಾಕು, ಇದು ಬೇಗ ಅರಳ್ಕೊಬಿಡುತ್ತೆ ಇದು. ನೋಡಿ ಇವಾಗ ಈ ಥರ ಇದನ್ನು ಬೇಗ ತೆಗಿಬೇಕು. ಇದು ಅಷ್ಟೇ, ನಾವು ಸ್ವಲ್ಪ ಯಾಮಾರಿದ್ರೂ ಇದು ಬೇಗ ಸೀದೋಗ್ಬಿಡುತ್ತೆ. ಇದನ್ನೆಲ್ಲ ನೀಟಾಗಿ ಸೋರಿಸ್ಕೊಂಡಿದ್ದೀನಿ. ಕೊನೆಯದಾಗಿ ಕರಿಬೇವಿನ ಸೊಪ್ಪು ಒಂದು ಹಿಡಿಯಷ್ಟು ಹಾಕ್ಕೊತಾ ಇದ್ದೀನಿ. ನೀವು ಒಂದು ಹಿಡಿ ಎರಡು ಹಿಡಿ ನಿಮ್ಗೆ ಇಷ್ಟ ಆಗುತ್ತಂದರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ. ಅವಲಕ್ಕಿ ಆದಷ್ಟು ಗಟ್ಟಿ ಅವಲಕ್ಕಿನೇ ತೊಗೊಳ್ಳಿ, ಪೇಪರ್ ಅವಲಕ್ಕಿ ಹಾಕಿದ್ರೆ ಚೆನ್ನಾಗಾಗಲ್ಲ. ಪೇಪರ್ ಅವಲಕ್ಕಿ ಇದಕ್ಕೆ ಹಾಕಲಬಾರ್ದು, ಗಟ್ಟಿ ಅವಲಕ್ಕಿ ಹಾಕ್ಕೊಳ್ಳಿ. ನೀವು ಬೇಡ ಅವಲಕ್ಕಿನವ್ರು ಬೇಕಂದರೆ ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗೋದು ಆಗುತ್ತೆ ಅನ್ನೋದ್ರಿಂದ ಅವಲಕ್ಕಿ ಹಾಕ್ಕೊಂಡಿದ್ದೀನಿ ಅಷ್ಟೇನೆ. ಇವಾಗ ನೋಡಿ ಇದನ್ನೆಲ್ಲ ಒಂದು ಬೌಲಲ್ಲೇ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಕಲ್ಲರ್ಗೆ ಅರಿಶಿನ ಪುಡಿ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಕಲ್ಲರು. ಇದ್ರ ಜೊತೆಗೆ ಖಾರಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮಗೇನಾದರೂ ಖಾರ ಜಾಸ್ತಿ ಬೇಕಂದರೆ ಇನ್ನೂ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹೆಚ್ಚು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಖಾರದ ಪುಡಿ ನಮ್ಮ ಮನೇಲಿ ಖಾರ ತುಂಬ ಇದೆ, ಖಾರ ಆಗುತ್ತೆ ಇದು ಖಾರದ ಪುಡಿ, ಅದಕ್ಕೋಸ್ಕರ ನಾನು ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸ್ಪೂನ್ ಸಹಾಯದಿಂದ. ಅದಕ್ಕಿಂತ ನೀವು ಸ್ಪೂನ್ ಬೇಡ ಅಂದರೆ ಈ ಥರ ಮೇಲೆ ಕೆಳಗೆ ಮಾಡಿದ್ರೆ ನೀಟಾಗಿ ಅದಾಗೆ ಮಿಕ್ಸ್ ಆಗುತ್ತೆ ಇದು. ನೋಡಿ ಇವಾಗ ಅವರೆಬೇಳೆ ಮಿಕ್ಸ್ಚರು ರೆಡಿಯಾಗಿದೆ. ಅನ್ನ ಸಾಂಬಾರು ಜೊತೆಗೆಲ್ಲ ಸೈಡಿಗಿದು ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿತ್ತು ಅಂತ ಹೇಳಿ. ಫ್ರೆಂಡ್ಸ್ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಯಾವ ರೀತಿ ವಿಡಿಯೋ ನೋಡೋದಕ್ಕೆ ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ಹೇಳಿ friends. Thank you friends, thank you for watching.